Darshan ಸರ್ ಇರಬೇಕು ಅಂದ್ರೆ ಅವರು ಲೆಜೆಂಡು. ನಿನ್ನ ಫ್ರೆಂಡು ನನಗೆ ನಿನ್ನ ಫ್ರೆಂಡು, ನಿನ್ನ ನನ್ನ ಫ್ರೆಂಡು ನನ್ನ ಫ್ರೆಂಡೇನೆ, ಮಾಡೋಣ, ಏನು ತೊಂದರೆ ಇಲ್ಲ ಅಂದ್ಬಿಟ್ಟು ಪಾಸ್ ಆದ್ರೆ ಏನೇನೋ ಕೆಲಸ ಮಾಡ್ಕೊಂಡು ಹತ್ತಾರು ಕೆಲಸ ಮಾಡ್ತಿರ್ತಾರೆ, ಸ್ಟಾರ್ಟಿಂಗ್ ಸ್ಟ್ರಗಲ್ ಪಡ್ತಾರೆ.
ಓಕೆ ಓಕೆ ಹಾ,
ಆದರೆ ಅವನು ಅದು ಕ್ಲಿಕ್ ಆಗ್ಬಿಟ್ರೆ ಸರ್ ಮೇಡಮ್, ಅವನು ಕೊನೆಗಂಟೆ ಖುಷಿಯಾಗಿರ್ತಾನೆ.
ಹೌದು ಹೌದು.
ಆದರೆ ಸ್ಯಾಲ್ರಿ ಪರ್ಸನ್ ಕೊನೆಗಳಿಗೆ ಲೋನು ಆಳು ಮೂಳು ಅನ್ಕೊಂಡು ಸಿಗಾಕಬಿಡ್ತಾರೆ.
ಹೌದು.
ಯಾಕಂದ್ರೆ ಅವ್ರು ಯಾರಿಗೂ ಡಿಮೋಟಿವ್ ಮಾಡಬಾರ್ದು, ಅವರಿಗೆ ಬೈಬಾರ್ದು, ಏನು ಮಾಡಬಾರ್ದು.
ಹ್ಮ್ ಹ್ಮ್
ಬೆನ್ನಿಂದ ನಿಂತ್ಕೊಳ್ಳಿ ಸಾಕು, ಅವ್ರು ಮುಂದೆ ಹೋಗ್ತಾರೆ.
ಹ್ಮ್ ಹೌದು.
ನೀವು ಹಿಂಗೆ ಬೆನ್ ತಟ್ಟಿ ಬಡ ಏನಾರ ಮಾಡ್ತೇನೆ ನೀನು, ಅವ್ನಿಗೇನೋ ಧೈರ್ಯ ಬರುತ್ತೆ, ಒಂದು ತಾಕತ್ತು ಬರುತ್ತೆ.
ಹಾ, ಹೌದು
ಬೇರೆ ಲ್ಯಾಂಗ್ವೇಜ್ ಮೂವೀಸ್ಗಳೆಲ್ಲ ರಿಲೀಸ್ ಆಗ್ತಾರೋದ್ರಿಂದ ಕನ್ನಡ ಮೂವೀಸ್ಗಳಿಗೆ ಥಿಯೇಟ್ರ್ ಸಿಗ್ತಾ ಇಲ್ಲ.
ಹೌದು.
ಆದಷ್ಟು ಕನ್ನಡ ಚಿತ್ರನ ಬೆಳೆಸಿ ಆನೆ ಬಲ ಬಂದಂಗಾಗಿದೆ.
ಹ್ಮ್ ಓಕೆ.
ನಮ್ಮಂಥ ಹೊಸ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟ್ರು ಮತ್ತು ಆರ್ಟಿಸ್ಟ್ಗಳಿಗೆ ಸಾರಥಿ ಥರ ಅವನು ಮುಂದೆ.
ಹ್ಮ್ ಹ್ಮ್ suddi1 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ಹೊಸ ವರ್ಷ ಸ್ಟಾರ್ಟ್ ಆಯ್ತು, ಹೊಸ ಹೊಸ ಸಿನಿಮಾಗಳು ಕೂಡ ತೆರೆಗೆ ಅಪ್ಪಳಿಸೋಕೆ ರೆಡಿ ಆಗಿದೆ. ಅದರಲ್ಲಿ Just Pass ಒಂದು ವಿಭಿನ್ನ ಕಾನ್ಸೆಪ್ಟ್ ಜೊತೆಗೆ ತೆರೆಗೆ ಕಾಣೋಕೆ ಒಂದು ರೆಡಿ ಆಗಿರುವಂತಹ ಕಾನ್ಸೆಪ್ಟ್. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡಕ್ಕೆ ಇವತ್ತು ನಮ್ ಜೊತೆಗಿದ್ದಾರೆ ಚಿತ್ರದ ನಿರ್ಮಾಪಕರು ಮತ್ತು ಅವರ ಸ್ನೇಹಿತರು. ಬನ್ನಿ, ಫಸ್ಟ್ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, Just Pass ಇದೊಂದು ವಿಭಿನ್ನ ಪಾತ್ರ, ವಿಭಿನ್ನ ಕಾನ್ಸೆಪ್ಟ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಗೆ ಏನಕ್ಕೆ Just Pass ಅಂತ ಮಾಡ್ಬೇಕು ಅಂತ ಅನ್ನಿಸ್ತು?
ಇಲ್ಲ, ಮೊದಲಿಗೆ ನಮ್ಮ ನಿರ್ದೇಶಕರು ರಘು ಅವರು ನಮ್ಮ ಇವರು ಬೀರೇಶ್ವರ ಕರ್ಗೆ ಬಂದು ಪರಿಚಯ ಮಾಡಿಕೊಟ್ರು ರಘು ಅವ್ರನ್ನ.
ಓಕೆ.
ಅವರು ಒಂದು ಎರಡು ಕತೆ ಕೊಟ್ಟರು, ಒಂದು ನಾರ್ಮಲ್ ಸಸ್ಪೆನ್ಸ್ ತಂದು ಕೊಟ್ಟರು, ಮತ್ತು ಇದೊಂದು Just Pass ಕೊಟ್ಟರು.
ಹ್ಮ್
ನಮಗೆ ಸೂಕ್ತ ಅನಿಸಿದೆ, ಯಾಕೆಂದರೆ ಈ ಚಿತ್ರದಲ್ಲಿ ಕಾಮಿಡಿ ಮತ್ತು ಒಂದು ಮೆಸೇಜು ಅಂಡ್ ಮೋಟಿವೇಶನ್ ಈ ಮೂರನ್ನೂ ಒಂದು ಪ್ಯಾಕೇಜಲ್ಲಿತ್ತು. ಇದು ನಾವು ಜನರಿಗೆ ಒಂದು ನೀಟಾಗಿ ತಲುಪಿಸ್ಬೋದು, ಯೂತ್ ಕಂಟೆಂಟ್ ಇರೋದ್ರಿಂದ.
ಹೌದು.
ಆಮೇಲೆ ನಾರ್ಮಲಾಗೆ Just Pass ಅಂತ ಇದೆಯಲ್ಲ, ಸ್ವಲ್ಪ ಅದು ಕ್ಯಾಚಿ ಆಗಿತ್ತು ನನಗೆ.
ಹಾ,
ಕಾಮಿಡಿ ಕಾಲೇಜ್ ಮೂವೀಸ್ ಮಾಡಬೇಕು ಅಂತ ತುಂಬ ದಿನದಿಂದ ಇಷ್ಟ ಆಯಿತು.
ಓಕೆ.
ಯಾಕಂದರೆ ಈಗ ತುಂಬ ಕಾಲೇಜ್ ಮೂವೀಸ್ಗಳು ಬಂದು ತುಂಬ ಗ್ಯಾಪ್ ಆಗಿದೆ.
ಹ್ಮ್
ನಾವು ಮಾಡೋಣ, ಕಾಲೇಜಲ್ಲಿ ಅದು ಸ್ವಲ್ಪ ಫನ್ನಿ ಆಗಿರುತ್ತೆ ಮತ್ತು ಏನಾದ್ರು ಮೆಸೇಜ್ ಕೊಡ್ಬೋದು ಅಂದ್ಬಿಟ್ಟು ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡು Just Pass.
ಹ್ಮ್ ಅಲ್ಲ ಸರ್, ಇವಾಗ ಹೇಳಿದ್ರಿ ನೀವು ಅವರೇ ಪರಿಚಯ ಮಾಡ್ಕೊಟ್ಟಿದ್ದು ಅಂತ. ಸರ್, ನಿಮ್ಗೆ ಕೇಳೋದಾದ್ರೆ ನಿಮಗೆ ಯಾಕೆ ಈ ರೀತಿ ಕಾನ್ಸೆಪ್ಟ್ ನ ಇವ್ರಿಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಅನ್ನಿಸ್ತು?
ಅಂದರೆ ಕರೋನಾ ಟೈಮಲ್ಲಿ ಶಶಿ ಅಣ್ಣನ ಆಫೀಸಿಗೆ ಬಂದಿದ್ದೆ, ಯಾವುದೋ ಬೇರೆ ವಿಷಯ ಡಿಸ್ಕಷನ್ ಮಾಡೋಕ್ಕೆ. ಅಣ್ಣ ಫಿಲಮ್ ಮಾಡಿದರು ಅಂತ ಹೇಳಿದ್ರಲ್ಲ ನನಗೆ, ನಾನು ಹಳೆ ಫಿಲಮಲ್ಲೆಲ್ಲ ಮಾಡಿದ್ದೀನಿ ತುಂಬ ಅಂತ ಹೇಳಿದ್ರಲ್ಲ,
ತುಂಬ ಏನಿಲ್ಲ ಮೇಡಮ್, ಒಂದು 4-5 ಫಿಲಮ್ ಮಾಡಿದೆ ಅಷ್ಟೇ.
ಹಂಗೆ ಮಾಡಿದ್ದೀನಿ ಅಂತಂದ್ರಲ್ಲ. ನಾನು ಅಂದೆ, ಅಣ್ಣ ಏನಾರು ಹೊಸ ಫಿಲಮ್ ಏನಾರು ಐಡಿಯಾ ಆಯಿತಾ ಅಂತ ಕೇಳಿದೆ. ಇಲ್ಲ, ಒಂದು ಪ್ರಾಜೆಕ್ಟ್ ರೆಡಿ ಇತ್ತು, ಬಟ್ ಅದು ಕರೋನಾ ಟೈಮಲ್ಲಿ ಒಂದು ಸ್ವಲ್ಪ ಟ್ರಾನ್ಸಾಕ್ಷನ್ನು ಅದು ಇದು ಒಂದು ಸ್ವಲ್ಪ ಬೇಡ ಅಂತೇಳಿ ನಾನೇ ಸ್ಟಾಪ್ ಮಾಡಿದೆ. ಬಟ್ ಇವಾಗ ನನ್ನ ಜೊತೆ ಶೇರ್ ಮಾಡಿದ್ರು, ಈಗ ಇಂಟ್ರೆಸ್ಟ್ ಇದೆ ಮಾಡಬೇಕಂತ, ತುಂಬ ಬತ್ತೈತೆ ಕತೆ, ಬಟ್ ನಾನು ಯಾವುದೂ ಇದು ಮಾಡಿಲ್ಲ ಅಂತ ಹೇಳಿದ್ರಲ್ಲ. ನಾನು ಸಡನ್ನಾಗಿ ಆಗ ರಘು ಸರ್ರು ಅವರು ಹುಡುಕ್ತಿದ್ರು, ದೊಡ್ಡಟ್ಟಿ ಬೋರೇಗೌಡ ಆದಮೇಲೆ ಕತೆ ರೆಡಿ ಮಾಡಿ ಹುಡುಕ್ತಿದ್ರು. ಅಷ್ಟೊತ್ತಿಗೆ ಅಣ್ಣನ್ನೂ ಡೈರೆಕ್ಟರು ಸರ್ ನಾನು ಇದು ಮಾಡಿದೆ, ಬಂದು ಮೀಟ್ ಮಾಡಿಸ್ದೆ. ಅಣ್ಣನೂ ನೋಡಿದ್ರು, ಎರಡು ಕತೆ ಇತ್ತು ಅದ್ರಲ್ಲಿ. ಅಣ್ಣಂಗೆ ಈ ಕತೆ ತುಂಬ ಇಷ್ಟ ಆಯಿತು. ಅಂದರೆ ತುಂಬ ಚೆನ್ನಾಗಿ ಕತೆ ಚೆನ್ನಾಗಿ ಬರೆದಿದ್ರು, ಇಂಟ್ರೆಸ್ಟಿಂಗ್ ಕತೆಗೆ ಬರೆದಿದ್ರು. ಅಣ್ಣನೂ ಇಂಟ್ರೆಸ್ಟಾಗಿ ಕೇಳಿದ್ರು, ಹೌದು ಸಖತ್ತಾಗಿ ಕೇಳಿದ್ರು, ಏನು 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 ಹೇಳಿ.
ನಾನು ಒಂದು ಮೇ ಬಿ ಒಂದು 20 ಸ್ಟೋರಿ ಕೇಳಿರೋದೇನೋ.
ಓಕೆ,
ಆ ಕೆಲವರು ಹೇಳ್ತಾ ಬೇಕಾದ್ರೆ ಅರ್ಧಕ್ಕೇನೆ ಅಯ್ಯೋ ಸಾಕು ಬಿಡಪ್ಪ ಅನ್ಸ್ಬಿಡುತ್ತೆ, ಅಯ್ಯೋ ಹಿಂಸೆ ಆಗ್ಬಿಡೋದು ಕತೆ ಕೇಳಬೇಕಾದ್ರೆ.
ಸಾಕು ಅಂತ ಅನ್ನಿಸ್ಬಿಡ್ತು. ಓಕೆ, ಹಾ
ಬಟ್ ಇದು ನಮಗೆ ಕ್ಯಾಚಿ ಆಗಿತ್ತು.
ಹಾ
ನಮ್ಮಂದರೆ Just pass college student, ನಾವು Just pass ಅವರು.
ಹ್ಮ್
ನಾವು ಕಾಲೇಜಲ್ಲಿ ಏನೇನು ಕ್ವಾಟ್ಲೆ ಮಾಡಿದ್ದೋ ಅದೆಲ್ಲ ನಾವು ಇದರಲ್ಲಿ ತೋರಿಸೋದಲ್ಲ ಸಿನಿಮಾದಲ್ಲಿ, ಫನ್ನಿ ಆಗಿರುತ್ತೆ.
ಹೌದು.
ಈಗ ತುಂಬ ಬರೀ ತುಂಬ ಎಂಟೈರ್ ಫೈಟು ಎಂತ RR movie ಇವೆಲ್ಲ.
ಹ್ಮ್ ಹೌದು.
ಈಗ ನಾನು ಹೇಳೋದೇನು ಗೊತ್ತೇ, ಒಂದು ಮನುಷ್ಯ ಅವನಿಗೆ 2-2.5 hours entertainment ಇರಬೇಕು, ಆ್ಯಂಡ್ then ಒಂದು ಮೆಸೇಜ್ ಇರಬೇಕು ಅದರಲ್ಲಿ.
ಹ್ಮ್ ಹೌದು. ಹ್ಮ್
ನಮಗೆ ನೂರೆಂಟು ಟೆನ್ಷನ್ ಇರುತ್ತೆ ಲೈಫಲ್ಲಿ, ಏನೇನೋ ಕೆಲಸ ಅದು ಅದು ಪ್ರೆಸರ್ ಈ ಪ್ರೆಸರು.
ಹ್ಮ್
ಒಂದು ಥಿಯೇಟ್ರಿಗೆ ಹೋದಾಗ ನಾನೊಂದು ಫಿಲಮ್ ನೋಡ್ತಾ ಇದ್ದೀನಿ ಅಂದರೆ ಒಂದು 2-2.5 hours ಮರ್ತು ಬಿಡಬೇಕು.
ಹ್ಮ್ ಹೌದು.
ನಾನು ಆ ಕ್ಯಾರೆಕ್ಟ್ರಲ್ಲಿ ಒಬ್ಬ ಆಗಬೇಕು. ನಾನು ಆ ಫಿಲಮಲ್ಲಿ ನಡೀತಿದ್ರೆ ಆ ಸ್ಟೂಡೆಂಟ್ ಇದ್ದರೆ ನಾನು ಆ ಸ್ಟೂಡೆಂಟ್ ಆಗಿದ್ದೆ ಹೇಗಿತ್ತು, ಆ ಅಲ್ಲಿಗೆ ಹೋಗ್ಬೇಕು ಹೊರತು ಅಯ್ಯೋ ನಾನು ಅಯ್ಯೋ ನೋಡೋಕ್ಕಾಗಲ್ಲ ಫೈಟು ಅದು ಅದೇ ಆ್ಯಕ್ಷನ್ ಇಷ್ಟಪಡ್ತಾರೆ.
ಹ್ಮ್ ಹ್ಮ್ ಹೌದು. ಹೌದು.
ಬಟ್ ನಾನು ಹೇಳೋದು 2 hours ನಿಮ್ಮ ಒಳಗೋದವನು ಆರಾಮಾಗಿ ಕೂಲಾಗಿ ನಗ್ನಗ್ತಾ ಆಚೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಆ ಥರ ಕಂಟೆಂಟ್ ಹುಡುಕ್ತಿದೆ. ಡೈರೆಕ್ಟ್ರು ಕೊಟ್ಟರು. ಕಾಮಿಡಿ ಇದೆ, ತುಂಬ ಕಾಮಿಡಿ ಇದೆ ನಮ್ಮ ಮೂವಿಲಿ. ಆ್ಯಂಡ್ ರಂಗಾಯಣ ರಘು ಮಾಡಿದ್ದಾರೆ, ಸಾಧು ಕೋಕಿಲ ಮಾಡಿದ್ದಾರೆ, ಪ್ರಕಾಶ್ ತುಂಬಿನಾಡು ಮಾಡಿದ್ದಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆ್ಯಂಡ್ ಹೊಸ ಹೊಸ ಕಲಾವಿದರುಗಳನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಶ್ರೀ ಅವರು, ಪ್ರಣತಿ, ತುಂಬ ಚೆನ್ನಾಗಿದೆ.
ಹ್ಮ್ ಹೌದು. ಹ್ಮ್
ಜೊತೆಯಲ್ಲಿ ಒಂದು ಮೆಸೇಜ್ ಇದೆ ಮೇಡಮ್ ಇದರಲ್ಲಿ, ಅದು ನಾವು ಇಲ್ಲಿ ರಿವೀಲ್ ಮಾಡೋಕ್ಕಾಗಲ್ಲ, ಅದು ನೀವು ಥಿಯೇಟ್ರಲ್ಲಿ ಮೂವಿ ನೋಡಿದಾಗಲೇ ಗೊತ್ತಾಗುತ್ತೆ ನಿಮಗೆ ಮೆಸೇಜ್.
ಹ್ಮ್ ಹ್ಮ್ ಹೌದು ಸರ್, ಟ್ರೈಲರ್ ಕೂಡ ರಿಲೀಸ್ ಆಗಿದೆ, ಒಳ್ಳೆ ವ್ಯೂಸ್ ಕೂಡ ತಗೊಂಡಿದ್ದೆ ಯೂಟ್ಯೂಬ್ ಅಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ. ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದಿಲ್ಲ, ನಮಗೆ ರೆಸ್ಪಾನ್ಸ್ ನಾವು ಡೇ 1 ಟ್ರೈಲರ್ ಬಿಟ್ಟಾಗಿಂದ ನಮಗೆ ಸಿಕ್ತು.
ಹ್ಮ್
ಫಿಲಮ್ಮು ಒಂದು ಮೇಕ್ ಮಾಡಿದ ತಕ್ಷಣ ಮುಗ್ದೋಗೋದಿಲ್ಲ, ನಾವು ಅದನ್ನು ರೀಚ್ ಮಾಡಿಸ್ಬೇಕು ಜನಗಳಿಗೆ.
ಹ್ಮ್ ಹೌದು, ಮೇನ್ ಅದು ಕಾನ್ಸೆಪ್ಟ್.
ಈಗ ನಾವು ಫಿಲಮ್ ತೆಗೆದುಬಿಟ್ಟು ಡೈರೆಕ್ಟಾಗಿ ಪ್ರಮೋಷನ್ ಮಾಡಿದೆ ಡೈರೆಕ್ಟ್ ಥಿಯೇಟ್ರಿಗೆ ಹೋಗ್ಬಿಟ್ರೆ ಗೊತ್ತೇ ಆಗಲ್ಲ.
ಹ್ಮ್ ಹ್ಮ್
ತುಂಬ ಒಳ್ಳೊಳ್ಳೆ ಮೂವಿಗಳು ಈ ಥರ ಬಂದೋಗಿದೆ, ನಾನು ನೋಡಿದ್ದೀನಿ.
ಹೌದು. ಹ್ಮ್
ಯಾಕೆ ಕೊಡಲಿಲ್ಲ ಇದು, ಏನಕ್ಕೆ ಕೊಡಲಿಲ್ಲ ಅಂದರೆ ನಾವು ಆ ಕಂಟೆಂಟ್ನ ಈಗ ಬರ್ತಾ ಇದೆ ಇಂಥ ಮೂವಿ ಅಂತ ಜನಗಳು ರೀಚ್ ಮಾಡಬೇಕು.
ಹ್ಮ್
ಆವಾಗ ಜನಗಳು ಪ್ರತಿಯೊಬ್ಬರಿಗೂ ಇಂಥ ಒಂದು ಮೂವಿ ಬರ್ತಾ ಇದೆ ಅಂದ್ರೆ ಅಟ್ಲೀಸ್ಟ್ ಅದ್ರ ಬಗ್ಗೆ ರಿವೀಲ್ ಮಾಡ್ತಾರೆ, ವಿಚಾರ ತಿಳ್ಕೊಳ್ತಾರೆ, ನೋಡ್ತಾರೆ.
ಹೌದು.
ಏನು ಗೊತ್ತಿಲ್ಲ, ತಪ್ಪು ಶೂಟಿಂಗ್ ಮಾಡ್ಬಿಟ್ಟು ಡೈರೆಕ್ಟಾಗಿ ಒಂದು ರಿಲೀಸ್ ಮಾಡ್ಬಿಡ್ತೀನಿ ಅಂದರೆ ಆಗಲ್ಲ.
ಹ್ಮ್
ನಾವು ಅದ್ರ ಸಲುವಾಗಿ ಮಾರ್ಕೆಟ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ, ರೀಚ್ ಮಾಡ್ತಾ ಇದ್ದೀವಿ ಜನಗಳಿಗೆ.
ಹೌದು. ಹ್ಮ್ ಎಲ್ಲೆಲ್ಲಿ ಪ್ರಮೋಷನ್ ಮಾಡಿದ್ದೀರಾ ಸರ್ ಈಗ ಆಲ್ರೆಡಿ?
ಆಲ್ರೆಡಿ ಈಗ ನಮ್ಮ ಆರ್ಟಿಸ್ಟ್ಗಳು ಈಗ ಆಲ್ರೆಡಿ Mysore ಲ್ಲಿ ಇದ್ದಾರೆ. ಇವತ್ತು ಒಂದು 5 ಕಾಲೇಜ್ ಮಾಡಿದ್ದಾರೆ.
ಓಕೆ.
ಅವ್ರಿಗೆ ಈ ಚಿತ್ರದ ಮೇಲೆ ನಂಬಿಕೆ ಇದೆ.
ಹಾ
ಅವ್ರಿಗೆ ಈ ಚಿತ್ರ ಗೆದ್ರೆ ಎಲ್ಲರೂ ಗೆದ್ದಂಗೆ ಅಂತ ಅವ್ರಿಗೆ ಗೊತ್ತು.
ಹೌದು.
ನಾನು ಗೆಲ್ತೀನಿ, ಅವರು ಗೆಲ್ತಾರೆ, ಡೈರೆಕ್ಟರ್ ಗೆಲ್ತಾರೆ, ಕ್ಯಾಮ್ರಾಮ್ಯಾನ್ ಗೆಲ್ತಾರೆ.
ಹ್ಮ್ ಹೌದು.
ಆ್ಯಂಡ್ ನಿರ್ದೇಶಕರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಏನು ನನಗೆ ಕತೆ ಹೇಳಿದ್ರು ಮೇಡಮ್, ಕೆಲವರು ಹೇಳ್ತಾರೆ ಕತೆ ಹೇಳ್ತಾರೆ, ಬಟ್ ಮೇಕಿಂಗ್ ಮಾಡ್ಬೇಕಾದ್ರೆ ಬದಲಾವಣೆ ಆಗ್ಬಿಡುತ್ತೆ ಅಲ್ಲ ಶೂಟಿಂಗ್ ಮಾಡ್ಬೇಕಾದ್ರೆ.
ಓಕೆ. ಹ್ಮ್ ಹೌದು. ಹ್ಮ್
ಬಟ್ ನಮ್ಮ ಚಿತ್ರದಲ್ಲಿ ಅವ್ರು ಏನು ಹೇಳಿದ್ರು ಅದೇ ರೀತಿ ಕೊಟ್ಟಿದ್ದಾರೆ ಪಿಕ್ಚರೈಸು.
ಹ್ಮ್
ಆ್ಯಂಡ್ ಕ್ಯಾಮ್ರಾಮ್ಯಾನು ಸುಜಯ್ ಕುಮಾರ್ ಅಂತ ಅಲ್ಟಿಮೇಟ್ ಇದೆ, ಚೆನ್ನಾಗಿ ಮಾಡಿದ್ದಾರೆ ಕ್ಯಾಮ್ರಾ.
ಹಾ, ಓಕೆ,
ನೀವು ಸಾಂಗ್ ರಿಲೀಸ್ ಮಾಡ್ತೀವಿ 12th ನೋಡಿ.
ಹಾ, ಓಕೆ. ಅದೇ ಸರ್, ಅದೇ ಕೇಳಕ್ ಬಂದೆ.
ಕೊರಿಯೋಗ್ರಫಿ.
ಇವಾಗ 12th song release ಆಗ್ತಾ ಇದೆ, ಅದು Dboss Darshan ಸರ್ ಬಂದ್ ರಿಲೀಸ್ ಮಾಡ್ತಿದ್ದಾರೆ.
ಹ್ಞೂ ಹೌದು ಹೌದು.
ಸೊ ಈಗ ಕನ್ನಡ ಇಂಡಸ್ಟ್ರಿಲಿ Darshan ಸರ್ ಎಲ್ಲಿ ನೋಡಿ Darshan sir, Darshan sir, Darshan sir. So ಅವರು ನಿಮ್ಗೆ ಯಾವ ರೀತಿ ಕಾಂಟ್ಯಾಕ್ಟ್ ಆದ್ರು, ಯಾವ ರೀತಿ ಅಂತ ಅದೊಂದು ಕ್ಯೂರಿಯಾಸಿಟಿ.
ಅದು ಆ್ಯಕ್ಚುಲಿ ನಾನು ಫ್ಯಾನು ಮೊದಲಿಂದ, ಅವರೆಲ್ಲ ಫಿಲಮ್ ನೋಡಿದ್ದೀನಿ ನಾನು, ಫ್ಯಾನು.
ಹೌದು, ಓಕೆ.
ಆ್ಯಂಡ್ then ಒಂದ್ಸರಿ ಮೀಟ್ ಮಾಡಿದ್ದೆ. ಬೇಬಿ ಅವ್ರು ನನಗಷ್ಟು ನನ್ನವರು ರೆಕಗ್ನೈಸ್ ಮಾಡಲ್ವೇನೋ, ಬಟ್ ರಾಕೇಶ್ ಪಾಪಣ್ಣ ಅವರು ತುಂಬ ಕ್ಲೋಸ್ ಇದ್ದಾರೆ, ಒಳ್ಳೆ ಫ್ರೆಂಡ್ಸ್ ಅವರು.
ಹಾ, ಹ್ಮ್, ಹಾ, ಹೌದು, ಹ್ಮ್, ಹೌದು,
ರಾಕೇಶ್ ಪಾಪಣ್ಣ ನನಗೂ ಫ್ರೆಂಡ್ಸು.
ಹ್ಮ್
ಅವ್ರ ಮುಖಾಂತರ ನಾನು ಅವರಿಗೆ ಮಾತಾಡಿಸ್ದೆ. ಅವ್ರು ಏನು ಹೇಳಲಿಲ್ಲ, ಏನಪ್ಪ ನಿಮ್ಮ ಫ್ರೆಂಡಾ, ನಿಮ್ಮ ಫ್ರೆಂಡ ನಾನು ಬರ್ತೀನಿ ಅಂದರೆ ನೋಡಿ, ಅವರು ಸ್ನೇಹಿತರಿಗೆ ಎಷ್ಟು ಬೆಲೆ ಕೊಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್, ಓಕೆ, ಬೆಲೆ ಕೊಡ್ತಾರೆ, ಹೌದು.
ಹೌದು, ಅವರು ನಿನ್ನ ಫ್ರೆಂಡು ನನಗೆ ನಿನ್ನ ಫ್ರೆಂಡು, ನಿನ್ಗೆ ನನ್ನ ಫ್ರೆಂಡು, ನನ್ನ ಫ್ರೆಂಡೇನೆ, ಮಾಡೋಣ, ಏನು ತೊಂದರೆ ಇಲ್ಲ ಅಂದ್ಬಿಟ್ಟು ಡೇಟ್ ಕೊಟ್ಟರು.
ಓಕೆ ಓಕೆ, ಹಾ ಹಾ,
ನೋಡಿ, ಅದರಲ್ಲೂ ನನಗೆ 13ನೇ ತಾರೀಕು ಡೇಟ್ ಕೊಟ್ಟರು.
ಹ್ಮ್
Then ನಮಗೇನು ಅಲ್ಲಿ ಪ್ಲೇಸ್ ಸಿಗಲಿಲ್ಲ.
ಹ್ಮ್,
ನಾವು ತಿರ್ಗಾ ಇಲ್ಲ 13 ಆಗಲ್ಲ, ಬೇರೆ ಡೇಟು ಅಂದ್ರೆ ಆಯ್ತು ಬಿಡಪ್ಪ 12ಕ್ಕೆ 12ಕ್ಕೆ ಮಾಡ್ಕೊಂಡ್ರು. ನೋಡಿ, ಕಷ್ಟ ಆ ಥರ ಯಾರುವೇ ನಮ್ಮಂಥ ಹೊಸ ಒಂದು ಪ್ರತಿಭೆ, ನಾವು ಪ್ರೊಡ್ಯೂಸರು, ಹೊಸ ಆರ್ಟಿಸ್ಟು, ಡೈರೆಕ್ಟ್ರು ಕೂಡ ಹೊಸಬರು, ಇಂಥವ್ರಿಗೆ ಅಷ್ಟು ನೀವು ಯಾವಾಗ ಆಗುತ್ತೆ ಮಾಡ್ಕೊಳ್ಳಿ ಅಂತ ನನಗೆ ಎಕ್ಸ್ಟ್ರಾ ಒಂದು ಡೇಟ್ ಕೊಟ್ಟರು.
ಓಕೆ, ಹೌದು, ಹ್ಮ್, ಪ್ರತಿಭೆಗಳಿಗೆ, ಹಾ, ಹ್ಮ್ ಹ್ಮ್ ಹ್ಮ್
ಅದು ನಮಗೆ ತುಂಬ ಖುಷಿ ಆಯಿತು.
ಹ್ಮ್,
ಆಮೇಲೆ Darshan ಸರ್ ಹೇಳ್ಬೇಕು ಅಂದರೆ ಅವರು ಲೆಜೆಂಡು.
ಹೌದು
ಅವರು ನಮ್ಮ ಚಿತ್ರಕ್ಕೆ ಬಂದು ನಮ್ಮ ಸಾಂಗ್ ರಿಲೀಸ್ ಮಾಡ್ತೀವಿ ಅಂದರೆ ಅದು ನಮ್ಮ ಪುಣ್ಯ, ನಮ್ಮ ಗ್ರೇಟ್ ಅದು.
ಹೌದು,
ಅವ್ರು ಒಂಥರ ನೆನ್ನೆನೂ ಹೇಳಿದೆ ಒಂದು ಇಂಟರ್ವ್ಯೂಲ್ಲಿ, Darshan ಸಾರು ನಮ್ಮಂಥ ಹೊಸ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟ್ರು ಮತ್ತು ಆರ್ಟಿಸ್ಟ್ಗಳಿಗೆ ಸಾರಥಿ ಥರ ಅವರು ಮುಂದೆ ನಡೆಸ್ಕೊಂಡು ಹೋಗುವಂಥ ಮುಂದೆ ಫ್ಯೂಚರು ಕೂಡ ನಾನು ಹೇಳ್ತೀನಿ, ಅವರು ಚಿತ್ರರಂಗ ನಡೆಸೋಕ್ಕೆ ಮುಂದೆ ಬರ್ತಾರೆ ಅವರು.
ಹಾ, ಹ್ಮ್ ಹ್ಮ್ ಹ್ಮ್, ಹೌದು. ಅವ್ರು ಹೊಸ ಪ್ರತಿಭೆಗಳಿಗೆ ಯೋಚನೆ ಮಾಡ್ದೇನೆ ಸಾಥ್ ಕೊಡ್ತಾರೆ.
ಹ್ಞೂ
ಯಾಕೆಂದ್ರೆ ಎಷ್ಟೋ ಸಿನಿಮಾಗಳಲ್ಲಿ ಅದು ಲಾಸ್ಟ್ ಮಂತೆ ನೋಡ್ಬೋದು ನೀವು, ಅಭಿಷೇಕ್ ಅವ್ರದ್ದಿರ್ಬೋದು ಅಥವಾ ಕೈವಾ ಚಿತ್ರಗಳಿರ್ಬೋದು, ಎಷ್ಟೋ ಸಿನಿಮಾಗಳಿಗೆ ಅವರೇ ಸ್ವತಃ ಹೋಗಿ ಟ್ರೈಲರ್ ಲಾಂಚ್ಗಳಿರ್ಬೋದು, ಎಲ್ಲಾ ಇವೆಂಟ್ಗಳನ್ನ ಇದ್ ಮಾಡ್ತಾರೆ.
ಹೌದು ಹೌದು. ಹ್ಞೂ ಹೌದು ಹೌದು, ಅದನ್ನೇ ಹೇಳ್ತಾರೆ ಅದನ್ನು.
ಒಬ್ಬ ಲೆಜೆಂಡ್ಗೆ ಆ ರೀತಿದ್ದು ಕಡಿಮೆ ಎಲ್ರು.
ಅಲ್ಲಲ್ಲ, ಅದು ಏನು ಗೊತ್ತಾ ಮೇಡಮ್, ಅವ್ರಿಗೆ ಚಿತ್ರರಂಗದ ಮೇಲಿರೋ ಪ್ರೀತಿ, ವಿಶ್ವಾಸ, ಚಿತ್ರರಂಗನ ಬೆಳೆಸಬೇಕು ಅನ್ನೋದು ಅವ್ರ ಮೈಂಡಲ್ಲಿದೆ.
ಹೌದು
ಅದಕ್ಕೆ ಸಲುವಾಗಿ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ನಮಗೆ.
ಹೌದು.
ನಮಗೆ ತುಂಬ ಖುಷಿ. ನಮಗೆ ನಿಜ ಹೇಳ್ತೀನಿ, ನಮಗೆ ಈ ಅವರು 12 ತಾರೀಕು ಬರ್ತಾ ಇರೋದು ಒಂದು ಆನೆ ಬಲ ಬಂದಂಗೆ ಆಗಿದೆ.
ಓಕೆ ಓಕೆ ಸರ್, ಈಗ Dboss ಬಗ್ಗೆ ಮಾತಾಡಿದ್ರಿ. ಈಗ ನಾವು ಆ cinema ಹೀರೋ ಹೀರೋಯಿನ್ ಬಗ್ಗೆ ಮಾತಾಡೋದಾದ್ರೆ ಹೇಗೆ ಸರ್, ಶ್ರೀ ಮತ್ತೆ ಪ್ರಣತಿ ಬಗ್ಗೆ ಹೇಳೋದಾದ್ರೆ?
ಶ್ರೀ ಮತ್ತು ಪ್ರಣತಿ, ನಾನು ನಿಜ ಒಂದು ಹೇಳ್ಬಿಡ್ತೀನಿ, ನಾನು ಎಂಟೈರ್ ಶೂಟಿಂಗ್, ನಾನು 62 ದಿನ ಶೂಟಿಂಗ್ ಮಾಡಿದ್ದೀವಿ.
ಓಕೆ,
ಒಬ್ಬ ಕಲಾವಿದರಾಗಲಿ ಯಾರೇ, ಮತ್ತು ನಮ್ಮ ಶೂಟಿಂಗ್ ಯೂನಿಟಲ್ಲಿ ವರ್ಕ್ ಮಾಡೋರಾಗಲಿ ಯಾರೇ, ಪ್ರತಿಯೊಬ್ಬರು ಕೂಡ ನಾನು 1% ಪ್ರಾಬ್ಲಮ್ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್,
ಒಂದು ದಿನ ನನಗೆ ತೊಂದರೆ ಕೊಡೋದಿಲ್ಲ, ಬರಲ್ಲ ಅಥವಾ ಇನ್ನೂ ಏನೋ ಟೆಕ್ನಿಕಲಿ ಪ್ರಾಬ್ಲಮ್ ಏನೂ ಮಾಡಿಲ್ಲ. ನೀಟಾಗಿ ನನಗೆ ಶೂಟಿಂಗ್ ಮುಗಿಸ್ಕೊಟ್ಟು 62 ದಿನ.
ಓಕೆ, ಹಾ,
ತುಂಬ ಒಳ್ಳೆಯ ಹುಡುಗರು, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೆ ಭವಿಷ್ಯ ಕೊಡಲಿ.
ಓಕೆ, ಹಾ, ಓಕೆ,
ಚೆನ್ನಾಗಿ ಮಾಡಿದ್ರು ಆ್ಯಕ್ಟಿಂಗ್ ಎಲ್ಲ. ಇನ್ ಟೈಮ್ ಬಂದರು. ಆ್ಯಕ್ಚುಲಿ ನಾವು ಶೂಟಿಂಗ್ ಬಿಫೋರು ಒಂದು 15 ಡೇಸ್ ಮೊದಲೇ ನಾವು ಅವರಿಗೆಲ್ಲ ಟ್ರೈನಪ್ ಮಾಡಿದ್ದು.
ಹಾ,
ಅಂದರೆ ಯಾವ ಥರ ಎಲ್ಲ ಡ್ಯಾನ್ಸ್ ಗಿನ್ಸು ಅದೆಲ್ಲ 15 ದಿನ ಮೊದಲೇ ಕ್ಲಾಸ್ ಮಾಡಿ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು, ಡಿಲೇ ಆಗಬಾರ್ದು ಅಂತ.
ಯಾವ ತರ ಇರುತ್ತೆ ಅಂತ. ಓಕೆ, ಹೌದು.
ಅದು ಡಿಲೇ ಆಗೋಯ್ತು ನಮಗೆ.
ಓಕೆ,
ಅಂದರೆ ಒಂದು ಎಕ್ಸಾಮ್ ಇದು ಬಂತು, ಸಾರಿ ಇದು ಎಲೆಕ್ಷನ್ ಎಲ್ಲ ಬಂತಲ್ಲ, ನಮಗೆ ಲೊಕೇಶನ್ಗಳೆಲ್ಲ ಸಿಗಲಿಲ್ಲ, ಅದು ಸಮಸ್ಯೆ ಆಯಿತು, ಪ್ರಾಬ್ಲಮ್ ಆಯಿತು.
ಹೌದು, ಸಮಸ್ಯೆ ಆಯ್ತು. ಓಕೆ ಸರ್. ಸರ್, ಇವಾಗ ನಿಮ್ಮನ್ನ ಕೇಳೋದಾದ್ರೆ ಸರ್, ಒಂದು ಏನೇ ಮಾಡ್ಬೇಕು ಅಂದ್ರೂ ಫ್ರೆಂಡ್ಶಿಪ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಸ್ಟಾರ್ಟಿಂಗ್ ಹೆಜ್ಜೆ ನೀವೇ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲ ಈ cinema ಗೆ. ಸೊ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರು ಸರ್, ಯಾವ ರೀತಿ ಇತ್ತು ಅಂತ ನೀವ್ ಹೇಳೋದಾದ್ರೆ?
ಮೇಡಮ್ ಆಲ್ಮೋಸ್ಟು Mysore, ಗುಜರಾತಲ್ಲಿ ಸಾಂಗ್ ಶೂಟಿಂಗ್ ನಡೀತು.
ಓಕೆ ಓಕೆ,
ಗುಜರಾತ್ ಕಚ್ಚಲ್ಲಿ
Mysore, ಮಡಿಕೇರಿ, ಈ ಕಡೆ ನಮ್ಮ ಸರೌಂಡಿಂಗ್ ಆಲ್ಮೋಸ್ಟು, ಬ್ಯಾಂಗ್ಳೂರು ಅಕ್ಕಪಕ್ಕ. ಮೇಡಮ್ ನಾನು ಒಂದು ಹೇಳೋಕೆ ಇಷ್ಟಪಡ್ತೀನಿ, ನಾನು ಪರಿಚಯ ಮಾಡಿಸ್ಬಿಟ್ಟೆ ಅಂತ ನನಗೆ ದೊಡ್ಡ ಬಿಲ್ಡಪ್ ಏನು ಹೇಳ್ತಾಯಿಲ್ಲ ನಾನು. ಡೈರೆಕ್ಟ್ರು ನಾನು ಯಾವಾಗಾರ ಮೀಟ್ ಮಾಡಿದಾಗ, ವೀರೇಶ್ ಅವರೇ ನಿಮ್ಮನ್ನು ನಾನು ಯಾವತ್ತೂ ಮರೆಯಲ್ಲ, ಏನ್ರಿ ಒಳ್ಳೆ ಪ್ರೊಡ್ಯೂಸರ್ ಹುಟ್ಕೊಟ್ರಿ ಕಣ್ರಿ. ಒಂದು ಮೇಡಮ್, ಒಂದು ಯಾರೇ ಒಬ್ಬ ಪ್ರೊಡ್ಯೂಸರ್ ಆದರೂ ಒಬ್ಬರು ಕನ್ನಡ ಇಂಡಸ್ಟ್ರಿಲಾಗೆ ಯಾವುದೇ ಒಬ್ಬ ಡೈರೆಕ್ಟ್ರು ಹೋಗ್ಬಿಟ್ಟು ಇಂಥ ಲೊಕೇಶನ್ ಇಂಥ ದುಡ್ಡು ಇಷ್ಟಾಗುತ್ತೆ ಖರ್ಚು ಅಂತ ಒಂದು ಇದು ಕೊಡ್ತಾರೆ. ನಮ್ಮ ಅಣ್ಣಂಗೆ ಪ್ರೊಡ್ಯೂಸರ್ಗೆ ಅವ್ರು ಏನೇ ಒಂದು ಟಿಕ್ ಮಾಡಿಕೊಟ್ರು ಇದು ಓಕೆನಾ, ಇದಾಗುತ್ತಾ, ಒಂದು ಮಾತು ಮೇಡಮ್ ನಮ್ಮ ಸೆಟ್ಟಲ್ಲಿ ಬಂದು ಕೇಳಿ, 100 ಜನ 150 ಜನ ಕೆಲಸ ಮಾಡ್ತೀವಿ ಡೈಲಿ Just Pass ಮೂವಿಲಿ, ಒಬ್ಬರನ್ನ ನೀವು ಬಂದು ಕೇಳಿ ನಿಮ್ಮ ಶೂಟಿಂಗಲ್ಲಿ ಏನೋ ಪ್ರಾಬ್ಲಮ್ ಆಯಿತಾ, ಊಟದ ಪ್ರಾಬ್ಲಮ್ ಆಯಿತಾ, ದುಡ್ಡು ಪ್ರಾಬ್ಲಮ್, ಫೈನಾನ್ಸ್ ಪ್ರಾಬ್ಲಮ್ ಆಯಿತಾ, ಒಬ್ಬರಾರು ಒಂದು ಏನೂ ಇಲ್ಲ ಇದುವರೆಗೂ ಇದಕ್ಕೆ ಯಾಕಿಷ್ಟು ಅಂತ ಪ್ರೊಡ್ಯೂಸರ್ ಕೇಳಿಲ್ಲ. ಇಂಥ ಅನ್ನದಾತರು ಸಿಕ್ಕಿದ್ರೆ ಎಷ್ಟೋ ಕುಟುಂಬಗಳಿಗೆ ನಮ್ಮ ಕೆಲಸ ಮಾಡೋ ಯೂನಿಟ್ ಪ್ರತಿಯೊಬ್ಬರಿಗೂ ಒಂದು ಆನೆ ಬಲ ಬಂದಂಗೆ.
ಅದು ಅಂದರೆ ಏನು ಗೊತ್ತಾ ಮೇಡಮ್, ಅದು ಈಗ ಡೈರೆಕ್ಟ್ರಿಗೆ ಒಂದು ಕಾನ್ಸೆಪ್ಟ್ ಇರುತ್ತೆ, ನನ್ನ ಚಿತ್ರ ಈಗ ಬರಬೇಕು ಅಂತ.
ಹಾ, ಹೌದು ಹೌದು,
ನಾವು ಅವ್ರ ಕಾನ್ಸೆಪ್ಟ್ ತಕ್ಕಂಗೆ ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಇದೆ ನಾವು ಕೊಡಿಸ್ಬೇಕು ಅದನ್ನು.
ಕಾಂಪ್ರಮೈಸ್ ಆಗ್ಬಾರ್ದು.
ಹೌದು, ಅವ್ರಿಗೆ ನಾವು ಕಾಂಪ್ರ ಆಗಬೇಕು ಹೊರತು ನಮ್ಮ ದುಡ್ಡಿಗೆ ಅವ್ರನ್ನ ಕಾಂಪ್ರ ಮಾಡೋಕ್ಕಾಗಲ್ಲ.
ಹ್ಮ್, ಹೌದು ಹೌದು. ಹ್ಮ್
ನಾನಂದೆ ಒಂದು ಸಾಂಗ್ ಇದೆ, ಅದನ್ನು ನಾನು ಇಲ್ಲೇ ಮಾಡೋಣ ಚಿಕ್ಕಮಂಗ್ಳೂರಲ್ಲಿ ಅಂದೆ.
ಹ್ಮ್
ಬಟ್ ಅವರೊಂದು ಸರ್ ನನಗೆ ಬ್ಯಾಕ್ಗ್ರೌಂಡ್ ಸ್ವಲ್ಪ ಡ್ರೈ ಬೇಕು ಅಂದರು.
ಹ್ಮ್ ಹ್ಮ್,
ನಾನು ಸ್ವಲ್ಪ ನನಗೆ ಡ್ರೈ ಥರ ಬೇಕು, ಇದು ನಮ್ಮದು ಗ್ರೀನರಿ ಗೊತ್ತಾ, ನಮ್ಮ Karnataka ಎನಿ ಟೈಮ್ ಗ್ರೀನರಿ ಆಗಿರ್ತೀವಿ.
ಹೌದೌದು ಹೌದು, ಚಿಕ್ಕಮಂಗ್ಳೂರಲ್ಲಿ.
ಆ ಸಲ ಗುಜರಾತಲ್ಲಿ ಅದೊಂದು ಸಾಲ್ಟ್ದು ಇದು ಬರುತ್ತೆ, ಲೇಕ್ ಬರುತ್ತೆ, ಅಲ್ಲಿ ಮಾಡಬೇಕು ನಾನು ಅಂದೆ.
ಹಾ, ಹ್ಮ್
ನಿಮ್ಮ ಕಾನ್ಸೆಪ್ಟಿಗೆ ಮ್ಯಾಚ್ ಆಗುತ್ತಾ ಮಾಡೋಣ.
ಹ್ಮ್ ಹ್ಮ್
ಯಾಕೆಂದರೆ ಒಂದು ನಾವು ಡೈರೆಕ್ಟಲ್ಲಿ ಒಂದು ಅವನಲ್ಲಿ ಒಂದು ಇಮ್ಯಾಜಿನೇಷನ್ ಇರುತ್ತೆ, ನನ್ನ ಪಿಕ್ಚರ್ ಹೀಗೆ ಬರಬೇಕು ಅಂತ.
ಹ್ಮ್ ಹ್ಮ್, ಹೌದು.
ಅದಕ್ಕೇನು ಬೇಕು ಅದು ಕೂಡ ಜವಾಬ್ದಾರಿ ಒಬ್ಬ ಪ್ರೊಡ್ಯೂಸರ್ದು. ನಾನು ಅಲ್ಲಿ ಏನಾರ ಚೌಕಾಸಿ ಮಾಡ್ತಾ ಹೋದ್ರೆ ಚಿತ್ರದ ಕ್ವಾಲಿಟಿ ಹೊಟ್ಟೋಗುತ್ತೆ, ಅವನ ಇಮೇಜ್ ಏನಿದೆ, ಅವನ ಡ್ರೀಮ್ ಏನಿದೆ, ಡೈರೆಕ್ಟ್ ಡ್ರೀಮ್ಗೆ ಧಕ್ಕೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್, ಹೌದು.
ಅದಕ್ಕೆ ಸಲುವಾಗಿ ನಾವು ಫಿಲಿಮ್ ಲ್ಯಾಂಡಲ್ಲಿ ಹಿಂದೆ ಕೆಲಸ ಮಾಡ್ತಾರಲ್ವ, ಏನು ತೊಂದರೆ ಆಗಬಾರ್ದು ಅಂತ ಅವ್ರು ಏನು ಕೇಳ್ತಾರೆ ಅಷ್ಟು ಪ್ರೊವೈಡ್ ಮಾಡಿಕೊಟ್ಟಿದ್ದೀವಿ.
ಹ್ಮ್, ಓಕೆ,
ತುಂಬ ಚಿತ್ರ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ, ಅಲ್ಟಿಮೇಟ್ ಇದೆ.
ಹಾ,
ತಂದೆ ತಾಯಿಗಳು ಈ ಫಿಲಮ್ ನೋಡಿದ್ರೆ 100% ಅವ್ರ ಮಕ್ಕಳು ಕರ್ಕೊ ಬರ್ತಾರೆ. ಯಾಕಂದರೆ ಅಂಥ ಒಂದು ಮೆಸೇಜ್ ಇದೆ ಇದರಲ್ಲಿ, ಕಾಮಿಡಿ ಇದೆ, ಮೆಸೇಜ್ ಇದೆ ಆ್ಯಂಡ್ ಮೋಟಿವೇಶನ್ ಇದೆ.
ಓಕೆ, ಹ್ಮ್
ನಾನು ಸುಳ್ಳು ಹೇಳ್ತಲ್ಲ, ನೀವು ಒಂದು ಫಸ್ಟ್ ಶೋ ನೋಡ್ಕೊ ಬನ್ನಿ, ಆಮೇಲೆ ನೀವೇ ಫೋನ್ ಮಾಡ್ತೀರೋ ನನಗೆ.
ಹ್ಮ್, ಓಕೆ ಸರ್. ಇವಾಗ ಸರ್ Just Pass ಅಂತ ಅಂದ್ರೆ ಆಕ್ಚುಲಿ ಕಾಲೇಜಿಂದನೂ ನಾವು Just Pass ಸ್ಟೂಡೆಂಟ್ಗಳೇ, ಬಟ್ ಕಾಲೇಜಲ್ಲಿ Just Pass ಆಗಿರ್ಬೋದು, ಲೈಫಲ್ಲಿ ಏನೋ ಒಂದು ಪಾಸ್ ಆಗ್ತೀವಿ ಅನ್ನೋ ನಂಬಿಕೆಲೆ ಎಲ್ಲ ಬದುಕೋದು ಸರ್.
ನೋಡಿ, ಹೌದು,
ಸೊ ನಾನು ನಿಮಗೆ ಕೊನೆದಾಗಿ ಕೇಳೋದೇನು ಅಂತಂದ್ರೆ, ಈ Just Pass ಮೂವಿನ ಯಾಕೆ ನೋಡ್ಬೇಕು? ನೀವ್ ಹೇಳಿದ್ರಿ ಆಲ್ರೆಡಿ ಒಂದು
ಅಲ್ಲ ಅಲ್ಲ ಅಲ್ಲ, ಅದು ಏನಕ್ಕೆ ಗೊತ್ತಾ, ಈ ಕೆಲವು ಮನೆಗಳು ಏನು ಮಾಡ್ಬಿಡ್ತಾರೆ ಅಂದರೆ, ಈಗ ನಾನದೇ ಹೇಳ್ತೀನಿ, ನಾನು ಚಿಕ್ಕವನಾಗಿದ್ದಾಗ ಅಷ್ಟಾಗಿ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಏಯ್ ನೀನು ಓದ್ತಲ್ಲ, ನೀನೇನಾದರೂ ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಣ, ಯಾವ್ದಾದ್ರು ಗಾರೆ ಏನೋ ಫ್ಯಾಕ್ಟ್ರಿಗೆ ಹೋಗ್ಬೇಕು, ಹಾಗೆ ಹೀಗೆ ಅನ್ನೋದು.
ಹೌದು.
ಇದೇ ರೀತಿ ಪ್ರತಿ ಮನೇಲೂ ಅಷ್ಟೇ. ಅವನೇನಾದ್ರು SLC ಅಥವಾ PUCಲಿ ಕಮ್ಮಿ ಮಾರ್ಕ್ಸ್ Just pass ಆಗ್ಬಿಟ್ರೆ ಅವ್ರ ಮೇಲೆ ಹೋಪ್ಬಿಟ್ಬಿಡ್ತಾರೆ, ಇವನೇನು ಮಾಡಲ್ಲ ಬಿಡಿ ಇಷ್ಟೇ ಒಂದು, ಇವನೇನು ಓದಿಲ್ಲ.
ಹ್ಮ್ ಹೌದು. ಹ್ಮ್ ಹೌದು.
ಯಾಕಂದ್ರೆ ಅವ್ರ ಮೈಂಡಲ್ಲಿ ಏನಂದ್ರೆ, ಪ್ರತಿಯೊಬ್ಬರ ಮೈಂಡಲ್ಲಿ ಅಂದ್ರೆ ಇವತ್ತು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಬರೀ ಅದೇನೆ.
ಹಾ. ಹ್ಮ್
ಎಲ್ಲ ಡಾಕ್ಟರ್ ಎಲ್ಲ ಇಂಜಿನಿಯರ್ ಆಗ್ಬಿಟ್ರೆ ಬೇರೆ ಏನಾಯ್ತಾರೆ, ಬಿಸ್ನೆಸ್ ಯಾರು ಮಾಡ್ತಾರೆ ಅಲ್ಲ?
ಹೌದು. ಹೌದು. ಹಾ.
ಇವತ್ತೆಲ್ಲ ಬಿಸ್ನೆಸ್ ಎಲ್ಲ ಮಾಡ್ತಾರೆ, ಎಲ್ಲ ಡಾಕ್ಟರ್ ಇಂಜಿನಿಯರ್ ಮಾಡ್ತಾ ಇದಾರೆ.
ಹೌದು.
ಎಲ್ಲ ಡಾಕ್ಟರ್ ಹಾಕಲ್ಲ, ಎಲ್ಲ ಇಂಜಿನಿಯರ್ ಹಾಕಾಗಲ್ಲ, ಅವ್ರವ್ರದ್ದು ಗುರಿ ಬೇರೆ ಬೇರೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ವಿದ್ಯಾರ್ಥಿಗಳು ಅವ್ರು Just pass ತೆಗೆದ್ರು ಕೂಡ ಮೋಟಿವೇಶನ್ ಮಾಡಬೇಕು. ನೀನು ಓದ್ತೀಯಾ, ಅದು ಓದದೆ ಹೋದ್ರು ಕೂಡ ನೀನು ಒಂದು ರೇಂಜಲ್ಲಿ ಏನಾರ ಒಂದು ಮಾಡ್ತೀಯ ಸಾಧನೆ ಅಂತ ನೀವು ಬೆನ್ ತಟ್ಟಿದ್ರೆ ಅವ್ರು ಏನಾರ ಮಾಡ್ತಾರೆ.
ಹೌದು. ಹ್ಮ್ ಹೌದು.
ನೀವು Just pass ಆಗಲಿಲ್ಲ ಬಿಡೋ, ನೀನು ಓದಲ್ಲ ಅಂದ್ಬಿಟ್ಟು ಅವ್ರಿಗೆ ನೆಕ್ಸ್ಟ್ ಕಾಲೇಜ್ ಸೇರಿಸ್ತಾ ಇರೋದು, ಮತ್ತೊಂದು ಮಾಡೋದು, ಅವ್ರಿಗೆ ಎನ್ಕರೇಜ್ ಮಾಡಿದ್ರೆ ಹಾಳಾಗಿ ಹಾಳಾಗ್ತಾರೆ.
ಹ್ಮ್ ಹೌದು.
ಅದಕ್ಕೆ ಎಜುಕೇಷನ್ ಜೊತೆಲಿ ಅವರಿಗೆ ಮಾರಲ್ ಸಪೋರ್ಟ್ ನಿಂತ್ಕೋಬೇಕು ನನ್ನ ಜೊತೆ.
ಹೌದು.
ಬೆಳೀತಾರೆ, ಏನು ಬೇಕಾ ಸಾಧನೆ ಮಾಡ್ತಾರೆ.
ಹ್ಮ್
Just pass ಆದವರು ಇವತ್ತೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳು ನಡೆಸ್ತಾ ಇದ್ದಾರೆ ಅಂತ ಅಲ್ಲ, ಯಾರು ಹಾಳಾಗಿಲ್ವಲ್ಲ.
ಹೌದು. ಹೌದು.
ಹಾಳಾಗೋದಲ್ಲಿ ತಂದೆ ತಾಯಿ ಕೈ ಬಿಟ್ರೆ ಹಾಳಾಯ್ತಾರೆ.
ಹ್ಮ್
ನೀನು ಓದಲ್ಲ ಅಂತ ಅವ್ರ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಟ್ಟು ನೀನು ಓದಲ್ಲ ಬಿಡು ಅಂದರೆ ಅವ್ನು ಓದಲ್ಲ.
ಹೌದು.
ಸಪೋರ್ಟ್ ಮಾಡಬೇಕು, ನೀನು ಮಾಡ್ತೀಯ ಏನಾರು ಮಾಡು, ಓದು ಗೀದು ಅಂತ.
ಹ್ಮ್ ಹ್ಮ್
ನೀವು 100ಕ್ಕೆ 50% Just pass ಇರ್ತಾರೆ ಅನ್ಕೊಳ್ತೀನಿ ನಾನು. ಅಲ್ಲ, ಈ 40% ಈಗ 40 ಜನ ಸ್ಟೂಡೆಂಟ್ ಇದ್ರೆ ಎಲ್ಲ ಫಸ್ಟ್ ಕ್ಲಾಸ್ ಬರೋಕ್ಕಾಗತ್ತಾ, ಎಲ್ಲ ಫಸ್ಟ್ ರ್ಯಾಂಕ್ ಬರೋಕ್ಕಾಗತ್ತಾ?
ಇಲ್ಲ ಸರ್. ಹೌದು.
ಅದು Just pass ಇರ್ತಾರೆ.
ಹೌದು.
ಅದಕ್ಕೆ ಸಲುವಾಗಿ ಆ ಒಂದು ಸಮಾಜದ ಕಳಕಳಿ ನಮ್ಮ ನಾವು Just pass, ನಮ್ಮದು Just pass ಆದವರು ಕೂಡ ನೆಕ್ಸ್ಟ್ ಫ್ಯೂಚರ್ ಏನಾದ್ರು ಸಾಧನೆ ಮಾಡ್ತಾರೆ ಅನ್ನೋದೇ ಈ ಫಿಲಮಲ್ಲಿ ಇರೋದು.
ಹ್ಮ್ ಹ್ಮ್ ಓಕೆ ಸರ್, ಇಷ್ಟೆಲ್ಲ ಹೇಳಿದ್ರಿ, ಈಗ ಜನಗಳಿಗೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ಬಿಟ್ಟಿದೆ, ಯಾವಾಗ ಪಿಕ್ಚರ್ ತೆರೆಗೆ ಕಾಣುತ್ತೆ ಅಂತ?
ಪಿಕ್ಚರ್ ಫೆಬ್ರವರಿ ಲಾಂಚ್ ಆಗುತ್ತೆ, ಫೆಬ್ರವರಿ ಬರುತ್ತೆ.
ಓಕೆ, ಅದೇ ಎಕ್ಸಾಕ್ಟ್ ಡೇಟ್ ಇನ್ನ ಅನೌನ್ಸ್ ಆಗಿಲ್ಲ.
ಎಕ್ಸಾಕ್ಟ್ ಡೇಟ್ ನಾವು 18th ಒಂದು ಟ್ರೈಲರ್ ಅಲ್ಲಿ ನಾವು ರಿವೀಲ್ ಮಾಡ್ತೀವಿ ಮೇಡಮ್ ಅದು.
ಹೌದಾ ಸರ್? ಕೊನೆದಾಗ ನೀವ್ ಏನ್ ಹೇಳ್ತೀರಾ ಜನಗಳಿಗೆ?
ಏನಿಲ್ಲ, ನಮ್ಮ Karnataka ಜನತೆ ಕೈ ಮುಗಿದು ಕೇಳ್ತೀನಿ, ಯಾಕೆ ಫಿಲಮ್ ನೋಡ್ಬೇಕಂತ ಬಂದು ನೋಡಿ ನೀವು ಫಸ್ಟು. ಯಾಕೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫಿಲಮು. Just pass ಅಂತೇಳಿ ಬರೀ Just pass ಆಗಿರೋರೇ ಬರಬಾರ್ದು, ಇದು ಟೋಟಲ್ ಪಾಸ್ ಆಗಿರೋರು ಬರಬೇಕು, ತಂದೆ ತಾಯಿ ಬರಬೇಕು ಮೇಯ್ನು. ಯಾಕೆಂದರೆ ತಂದೆ ತಾಯಿ ನೋಡಿದ್ರೆ ಅವರೇ ಆಟೋಮೆಟಿಕ್ ಮಕ್ಳಿಗೆ ಹೋಗಿ ನೋಡ್ರೋ ಮೊದಲು Just pass ಮೂವಿನ, ನಿಮ್ಮ ಜೀವನದಲ್ಲಿ ಏನೇನಾಗೈತೆ ಅಂತ ತಂದೆ ತಾಯಿ ಹೇಳಿ ಕಳಿಸ್ತಾರೆ.
ಹೌದು.
ನಮಗೇನಾದರೂ ಸ್ಟೂಡೆಂಟ್ಗಳು ನಮಗೆ ತುಂಬ ಸಪೋರ್ಟ್ ಮಾಡಬೇಕು, ಕಾಲೇಜ್ ಹುಡುಗರು ಹುಡುಗಿರು ಟೋಟಲಾಗಿ.
ಹ್ಮ್
ಇಲ್ಲ ಮಾಡ್ತಾರೆ ಬಿಡಿ, ಯಾಕೆಂದರೆ ಕಂಟೆಂಟ್ ಆಗಿದೆ,
ತುಂಬ ಚೆನ್ನಾಗಿದೆ.
ಹಾ, ಓಕೆ.
ನಮ್ಮ ನಂಬಿಕೆ ಇದೆ.
ಅಲ್ಲ, ಕಾಲೇಜ್ ಅನ್ನೋದೇ ಒಂದು ಸ್ಟೂಡೆಂಟ್ಸ್ ಗಳಿಗೆ ವೈಬ್ರೇಷನ್ ಆಕ್ಚುಲಿ.
ಸ್ಟೋರಿ ಮೇಲೆ ಕಾಲೇಜ್ ಜಾನರಲ್ಲ, ಇಲ್ಲಿ ನಿಮಗೆ ಕಾಮಿಡಿ ಇದೆ, ಮತ್ತು ಒಂದು ಸೆಂಟಿಮೆಂಟ್ ಇದೆ, ಸಸ್ಪೆನ್ಸ್ ಇದೆ, ಎಲ್ಲ ಇದೆ.
ಹಾ. ಹ್ಮ್ ಹ್ಮ್
ಹುಡುಗರಿಗೆ ಇಷ್ಟ ಆಗಂತ ಮೂವಿ.
ಹ್ಮ್
ತಂದೆ ತಾಯಿ ನೋಡಿದ್ರೆ ಅವರು ಅವ್ರ ಮಕ್ಕಳು 100% ಕರ್ಕೊಬರ್ತಾರೆ, ಇದು ನನಗೆ ಗ್ಯಾರಂಟಿ.
ಶಶಿಧರ್ ಅವರು ಫಸ್ಟ್ ಕ್ಲಾಸಾ, ಸೆಕೆಂಡ್ ಕ್ಲಾಸಾ, ಇಲ್ಲ Just pass?
ನಾವು Just pass, ನಾನು ಆಗಲೇ ಹೇಳಿದ್ದೀನಿ, ನಾನು Just pass, Just pass.
ಹೌದಾ ಸರ್? ಏನ್ ಗೊತ್ತಾ, ಇತ್ತೀಚಿನ ಜನರೇಷನ್ ಅಲ್ಲಿ ಏನು ಅಂದ್ರೆ ಸ್ಟೂಡೆಂಟ್ಸ್ ಗಳಿರ್ಬೋದು, ಒಂದ್ ಮಾತು ಹೇಳಂಗಿಲ್ಲ, ಒಂದ್ ಮಾರ್ಕ್ಸ್ ಕಡಿಮೆ ತಗೊಳಂಗಿಲ್ಲ, ಬೇರೆ ಬೇರೆ ನಿರ್ಧಾರಗಳನ್ನ ತಗೋಬಿಡ್ತಾರೆ. ಅದನ್ನ ನೀವು ಕೂಡ ನೋಡ್ತಾ ಇರ್ತೀರಾ ಸೊಸೈಟಿಲಿ ಸರ್. ಅದಕ್ಕೆ ಸಂಬಂಧಪಟ್ಟಂಗೆ ಮೂವಿಲಿ ಏನಾದ್ರೂ ಮೆಸೇಜ್ ಇದೆಯಾ?
ನೋಡಿ, ಮೇನ್ ಇವತ್ತು ಈ ಮೊಬೈಲ್ ಇದೆಯಲ್ಲ, that is very danger.
ಹೌದು.
ನಮ್ಮ ಫಿಲಮಲ್ಲಿ ಅದರದ್ದೇ ಒಂದು ಇದೆ, ಅದ್ರ ಬಗ್ಗೆನೇ ಒಂದು ಫಿಲಮ್ ಮಾಡಿದ್ದೀವಿ.
ಓಕೆ. ಹ್ಮ್
ಈಗ Just pass ತಗೊಂಡಾಗ ಏನಾಗುತ್ತೆ, ಮನೇಲಿ ಪ್ರೆಷರ್ ಆಗ್ತಾರೆ, ಓದಲೇಬೇಕು ಓದಲೇಬೇಕು ಅಂತ.
ಹ್ಮ್ ಹೌದು.
ಮಕ್ಳ ಕೈಲಿ ತೆಗಿಯೋಕ್ಕಾಗಲ್ಲ ಸ್ಕೋರು, Just pass ಆಯ್ತಾರೆ.
ಹ್ಮ್. ಹೌದು.
ಹೋದಾಗ ಏನಾಗುತ್ತೆ, ಡಿಪ್ರೆಷನ್ಗೆ ಹೋಗ್ತಾರೆ ಅವರು.
ಹ್ಮ್.
ಮೊಬೈಲ್ ಗಿಬೈಲ್ ಎಲ್ಲ ಕೊಟ್ಟಿರ್ತಾರೆ, ಎಲ್ಲ ಕಿತ್ಕೊಳ್ತಾರೆ. ನೀನು ಓದಲ್ಲ, ಮೊಬೈಲ್ ಇಲ್ದ್ರೆ ಓದಲ್ಲ ಅಂದ್ಬಿಟ್ಟು Then ಅವರು ಬೇರೆ ನಿರ್ಧಾರಗಳು ತಗೊಬಿಡ್ತಾರೆ ಅದನ್ನು.
ಹ್ಮ್. ಹೌದು. ಹ್ಮ್.
ಅದಕ್ಕೆ ಮಕ್ಕಳ ಹತ್ರ ಸೂಕ್ಷ್ಮವಾಗಿ, ಯಾಕಂದರೆ ಮಕ್ಕಳು ಮಕ್ಕಳಲ್ವಾ, ಅವ್ರೇನು ದೊಡ್ಡವರಲ್ಲ, ಅವ್ರಿಗೇನು ಗೊತ್ತಿರಲ್ಲ ಅವ್ರಿಗೆ.
ಹೌದು. ಹೌದು. ಹೌದು.
ನಾವು ಆದ್ರೆ 30-40 ವರ್ಷ ಆಗಿರುತ್ತೆ, ಜಗತ್ತು ನೋಡಿರ್ತೀವಿ, ಅನುಭವ ಇರುತ್ತೆ. ಬಟ್ ಮಕ್ಳಿಗೇನು ಗೊತ್ತಿರುತ್ತೆ, ಅವ್ರಿಗೆ ಏನು ಕೊಟ್ಟರು ಇಸ್ಕೊಳ್ತಾರೆ, ಏನು ಕೊಟ್ಟರು ಮಾಡ್ತಾರೆ ಅವರು.
ಹೌದು. ಹ್ಮ್. ಹ್ಮ್.
ಅವ್ರುಗಳ್ನ ಸೂಕ್ಷ್ಮವಾಗಿ ತಗೊಂಡೋಗಿ ಅವ್ರ ಎಜುಕೇಷನ್ನು ಅಷ್ಟೇ, ಅವರು Just pass ತೆಗ್ದಿದ್ರೆ ಅಥವಾ ಸ್ಕೋರ್ ಕಮ್ಮಿ ತೆಗ್ದಿದ್ರೆ ಅವ್ರನ್ನ ಬೆನ್ನು ತಟ್ಟಿ ಮುಂದಕ್ಕೆ ತಗೊಂಡೋಗ್ಬೇಕು ಹೊರತು ಹೀಯಾಳಿಸ್ಬಾರ್ದು, ಬೈಬಾರ್ದು, ಅವ್ರಿಗೆ ಹರ್ಟ್ ಮಾಡಬಾರ್ದು.
ಹ್ಮ್. ಹ್ಮ್. ಹೌದು. ಹ್ಮ್.
ನೀನು 80 ತೆಗ್ದಿದ್ಯಾ, ಓಕೆ ಬಿಡು ಮಗನೇ, ನೀನು ನೆಕ್ಸ್ಟ್ ಒಂದು ಟ್ರೈ ಮಾಡಿದ್ರೆ ಬರುತ್ತೆ, ಒಳ್ಳೆ ಸ್ಕೋರು, ಸೂಪರ್, ಎಂಜಾಯ್ ಮಾಡಿ.
ಹ್ಮ್.
ಅವ್ರು ಏನು ಸ್ಕೋರ್ ತೆಗಿತಾರೆ, 30 ತೆಗಿತಾರೆ, 40 ತೆಗಿತಾರೆ, 50 ತೆಗಿತಾರೆ, ನೀವು ಎಂಜಾಯ್, ಅವ್ರಿಗೆ ಬೆನ್ನು ತಟ್ಟಿ ಅವ್ರಿಗೆ ಇನ್ನೂ ಮುಂದೆ ತೆಗಿಬೇಕು ಅಥವಾ ಅಪ್ಪ ಅಮ್ಮ ನನ್ನ ಸಪೋರ್ಟ್ ಇದ್ದಾರೆ ಏನೋ ಮಾಡ್ತೀನಿ ಸಾಧನೆ ಮಾಡ್ತಾರೆ.
ಹ್ಮ್. ಹ್ಮ್.
ಅವ್ರು ನೀವು 1 ಮಾರ್ಕ್ಸ್ 2 ಮಾರ್ಕ್ಸ್ಗೂ ನೀವು ಕೆಲವರು 90 ತೆಗೆದಿದ್ರು, 95 ತೆಗೆದಿದ್ರು, ಯಾಕೆ 97 ತೆಗೆದಿಲ್ಲ ಅಂತಾರೆ.
ಹೌದು, ಒಂದೊಂದ್ ಮಾರ್ಕ್ಸ್ಗೂ ಕೂಡ ಬೇರೆ ಬೇರೆ ತರ ನಿರ್ಧಾರ ತಗೊಬಿಡ್ತಾರೆ.
ಎಷ್ಟು ಇಲ್ಲಿ ನೋಡಿ, ಮಾರ್ಕ್ಸ್ಗಳು ಯಾವುದೇ ಕಾರಣಕ್ಕೂ ಏನು ನಿರ್ಧಾರ ಮಾಡಲ್ಲ.
ಹ್ಮ್.
ಅವ್ರ ನಾವು ಯಾವ ರೀತಿ ಬೆಳೆಸ್ತೀವಿ ಮಕ್ಕಳನ್ನ, ಅವ್ರು ಯಾವ ರೀತಿ ಸಮಾಜಕ್ಕೆ ಯಾವ ರೀತಿ ಕೊಡ್ತಾರೆ ಕೊಡುಗೆ, ಅದು ಮುಖ್ಯ.
ಹ್ಮ್.
ನೋಡಿ, ಇವತ್ತು Just pass ಆದವರು ಎಷ್ಟು ಜನ ಇಲ್ಲ ಮೇಡಮ್ ಬಿಸ್ನೆಸ್ಸಲ್ಲಿ, ಪೊಲಿಟಿಕಲಲ್ಲಿ.
ಹೌದು, ಲೈಫಲ್ಲಿ ಎಷ್ಟು ಜನ ಜೀವನದಲ್ಲಿ ಪಾಸ್ ಆಗಿದ್ದಾರೆ Just pass ಆದ್ರೂ ಕೂಡ.
ಪೊಲಿಟಿಕಲಲ್ಲಿ ಎಷ್ಟು ಜನ ಇದ್ದಾರೆ, ಮತ್ತು ಬಿಸ್ನೆಸ್ಸಲ್ಲಿ ಎಷ್ಟು ಜನ ಇದ್ದಾರೆ.
ಹಾ.
ನೀವು ಹೋಗ್ಬಿಟ್ಟು ಸರ್ವೆ ಮಾಡಿ, ಓದಿರೋರು ಇದ್ದಾರೆ, ಓದಿರೋರು ಇಲ್ಲ ಅಂತ ನಾನು ಹೇಳ್ತಲ್ಲ.
ಹೌದು. ಹಾ.
ನಾನು ಹೇಳ್ತಾ ಇರೋದು ಓದಿರೋರು ಅವರು ನಮ್ಮ ದೇಶಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ.
ಹೌದು.
ಆದರೆ ನಾವು Just pass ಕಮ್ಮಿ ಮಾರ್ಕ್ಸ್ ತೆಗಿಯೋರನ್ನ ಉತ್ತೇಜನ ಕೊಟ್ಟು ಅವ್ರು ಮತ್ತೆ ಏನಾರು ಬೇರೆ ಬೇರೆ ಕೆಲಸ ಮಾಡಿ ಪ್ರೇರಣೆ ನೀಡಬೇಕು ಹೊರತು ಯಾರಿಗೂ ಡಿಮೋಟಿವ್ ಮಾಡಬಾರ್ದು, ಅವರಿಗೆ ಬೈಬಾರ್ದು, ಏನು ಮಾಡಬಾರ್ದು.
ಮಾಡೋ ತರ ಮಾಡು. ಹ್ಮ್. ಹ್ಮ್. ಹ್ಮ್.
ಬೆನ್ನಿಂದ ನಿಂತ್ಕೊಳ್ಳಿ ಸಾಕು, ಅವ್ರು ಮುಂದೆ ಹೋಗ್ತಾರೆ.
ಹ್ಮ್.
ನೀವು ಹಿಂಗೆ ಬೆನ್ ತಟ್ಟಿ ಬಡ ಏನಾರ ಮಾಡ್ತೇನೆ ನೀನು, ಅವ್ನಿಗೇನೋ ಧೈರ್ಯ ಬರುತ್ತೆ, ಒಂದು ತಾಕತ್ತು ಬರುತ್ತೆ.
ಹೌದು. ಹಾ. ಹೌದು.
ನೀವು ಅವ್ನಿಗೆ ಏನಾರ ಬೋದ್ಬಿಟ್ರೆ ಅವ್ನು ಕುಗ್ಗೋಗ್ಬಿಡ್ತಾನೆ, ಕುಗ್ಗಿ ಬೇರೆ ಬೇರೆ ನಿರ್ಧಾರಗಳು ಬೇರೆ ಬೇರೆ ಥರ ಆಗ್ಬಿಡುತ್ತೆ ಬಿಡಿ ಅದು.
ಹೌದು. ಹ್ಮ್. ಹ್ಮ್. ಅಲ್ಲ ಸರ್, ಇವಾಗ Just pass ಆದವರೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಜಾಸ್ತಿ ಇರ್ತಾರೆ, ಅಂದ್ರೆ ಹೋಗ್ತಾರೆ ಅಲ್ಲಿಗೆ.
ಅಲ್ಲ, ನಾನು ಅದನ್ನೇ ಏನು ಹೇಳ್ತೀನಿ ಗೊತ್ತಾ ಮೇಡಮ್, ಈಗ ಇಂಜಿನಿಯರ್ ಓದೋರು ಏನು ಮಾಡ್ತಾರೆ ಗೊತ್ತಾ, ನಾನು ಸಿವಿಲ್ ಇಂಜಿನಿಯರ್ ಓದ್ಬಿಟ್ಟು ಇಂಜಿನಿಯರೇ ಮಾಡ್ಬೇಕು ನಾನು, ಬೇರೆ ನಾನೇನು ಮಾಡಲ್ಲ.
ಹೌದು.
ನಾನು ಇಂಜಿನಿಯರ್ ಓದಿದ್ರೆ ಅದೇ ಕೆಲಸ.
ಹ್ಮ್. ಹ್ಮ್.
ಡಾಕ್ಟರ್ ಓದೋರು ಡಾಕ್ಟ್ರೇ ಮಾಡಬೇಕು.
ಹ್ಮ್.
ಯಾಕಂದ್ರೆ ಅವರು ಎಷ್ಟು ವರ್ಷ ಕೆಲಸ ಓದಿರ್ತಾರೆ ಗೊತ್ತಾ ನಿಮಗೆ, ಅವರು ಒಂದು 20, 28, ಅದು 30 ವರ್ಷ ಗಂಟ ಓದ್ಬಿಡ್ತಾರೆ ಅವರು.
ಹೌದು, MBBS ಅದು ಇದು ಅಂತೆಲ್ಲ ತುಂಬಾ ಓದಿರ್ತಾರೆ.
ಅಷ್ಟು ಓದ್ಬಿಟ್ಟು ಬೇರೆ ಕೆಲಸ ಮಾಡ್ತಾರಾ?
ಇಲ್ಲ, ಡಾಕ್ಟ್ರೇ ಮಾಡ್ಬೇಕು.
ಮಾಡಲ್ಲ, ಡಾಕ್ಟ್ರೇ ಆಗ್ತಾರೆ. ಆದರೆ Just pass ಕಮ್ಮಿ ಸ್ಕೋರ್ ತಗೊಂಡವ್ರು ಏನು ಮಾಡ್ತಾರೆ ಅಂದರೆ, ಅವ್ರ ಸ್ಕೋರ್ ಗೊತ್ತು, ನನಗೇನು ಕೆಲಸ ಮಾಡ್ಬೋದು, ನಾನೇನು ಡಾಕ್ಟ್ರು ಹಾಕಲ್ಲ, ಇಂಜಿನಿಯರ್ ಹಾಕಾಗಲ್ಲ, ನಾನು ನನಗೆ ಏನೇನು ದಾರಿಗಳಿವೆ ಮಾಡಲಿಕ್ಕೆ, ನಾನು ಬದುಕಬೇಕು, ನಾನು ಮುಂದೆ ಜೀವನ ಮಾಡಬೇಕು ಅಂದ್ರೆ ಏನೇನು ದಾರಿ ಇರುತ್ತೆ, ಬಿಸ್ನೆಸ್ ಮಾಡ್ಬೋದಾ ಅಥವಾ ಪೊಲಿಟಿಕಲ್ ಮಾಡ್ಬೋದಾ ಅಥವಾ ಇನ್ನೇನಾರ ನನಗೆ ದಾರಿಗಳೇನಿದೆ, ಕೆಲಸಗಳೇನಿದೆ, ಅದನ್ನು ಅವನು ಮೈಂಡಲ್ಲಿ ಸರ್ವೆ ಮಾಡ್ಕೊತ ಹೋಗ್ತಾನೆ, ಟ್ರೈ ಮಾಡ್ತಾನೆ, ಇದನ್ನು ಅದನ್ನು ಇದನ್ನು ಯಾವುದೋ ಟ್ರೈ ಮಾಡ್ತಾನೆ, ಅವನು ಸಕ್ಸಸ್ ಪಡಿತಾನೆ.
ಹ್ಮ್. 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 ಹ್ಮ್.
ಇನ್ನೊಂದು ವಿಷಯ ಹೇಳ್ತೀನಿ ನೋಡಿ, ಸ್ಯಾಲ್ರಿ ಪರ್ಸನ್ನು ಕೆಲಸ ಸಿಕ್ತಾಗ ಅವನಿಗೆ ಕೆಲವು ಚೆನ್ನಾಗಿ ಓದ್ಬಿಡ್ತಾರೆ, ಒಂದು ಕೆಲಸ ಸಿಕ್ಬಿಡುತ್ತೆ, ಅವರು ಬಿಗಿನಿಂಗ್ ಖುಷಿಯಾಗಿರ್ತಾರೆ.
ಹ್ಮ್
ಅದೇ ಈ Just pass ಆದ್ರೆ ಏನೇನು ಕೆಲಸ ಮಾಡ್ಕೊಂಡು ಹತ್ತಾರು ಕೆಲಸ ಮಾಡ್ತಿರ್ತಾರೆ, ಸ್ಟಾರ್ಟಿಂಗ್ ಸ್ಟ್ರಗಲ್ ಪಡ್ತಾರೆ. ಆದರೆ ಅವನು ಅದು ಕ್ಲಿಕ್ ಆಗಿಬಿಟ್ರೆ ಸರ್ ಮೇಡಮ್, ಅವನು ಕೊನೆಗಂಟೆ ಖುಷಿಯಾಗಿರ್ತಾನೆ.
ಹೌದು ಹೌದು
ಆದರೆ ಸ್ಯಾಲ್ರಿ ಪರ್ಸನ್ನು ಕೊನೆಗಳಿಗೆ ಲೋನು ಆಳು ಮುಳು ಅನ್ಕೊಂಡು ಸಿಗಾಕೊಂಡ್ಬಿಡ್ತಾನೆ.
ಹೌದು ಹೌದು.
ಯಾಕಂದ್ರೆ ಅವ್ನು ಕೆಲಸ ಬಿಟ್ಟು ಏನು ಮಾಡಲ್ಲ ಅವನು. ಅವ್ನ ಮೈಂಡಲ್ಲಿ ಅದೊಂದು ಇರುತ್ತೆ, ನಾನು ಟೀಚರ್ ಓದ್ಬಿಟ್ಟಿದ್ದೀನಿ, ಡಾಕ್ಟರ್ ಓದ್ಬಿಟ್ಟಿದ್ದೀನಿ, ಅದೇ ಕೆಲಸ ಮಾಡಬೇಕು.
ಹ್ಮ್ ಅಂದ್ರೆ ಜೀವನದಲ್ಲಿ ಆಲ್ಮೋಸ್ಟ್ ಓದ್ಕೊಂಡು ಓದ್ಕೊಂಡೇ ಅರ್ಧ ವರ್ಷ ಕಳೆದು ಬಿಡ್ತಾರೆ, ಅದಾಗಿ ಟೆನ್ಷನ್ ಅಲ್ಲೇ ಅರ್ಧ ವರ್ಷ ಕಳೀತಾರೆ.
ಇಲ್ಲಿ ಆಗ 30 ವರ್ಷ ಗಂಟೆ ಎಜುಕೇಶನ್ ಅಲ್ಲೇ ಕಳೆದು ಬಿಡ್ತಾರೆ. ಆದ್ರೆ ಏನು ಗೊತ್ತೇ, ನಾವು ಏನು ಓದ್ತೀವಿ ಅನ್ನೋದು ಮುಖ್ಯ ಅಲ್ಲ, ಏನು ಮಾಡಬೇಕು ಅನ್ನೋದು ಮೈಂಡಲ್ಲಿ ಬರ್ಬೇಕು. ಏನು ಕೆಲಸ ಮಾಡಬೇಕು, ನಾನು ಬೆಳೆಯೋಕೆ ಏನು ಮಾಡಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್
ನೀವೇನಾರ ಓದಿ, ನೀವು ಕಮ್ಮಿನಾರ ಓದಿ ಜಾಸ್ತಿನಾರ ಓದಿ, ಬಟ್ ನಿಮ್ಮ ದಾರಿ ನಿಮಗೆ ಖುಷಿ ಕೊಡಬೇಕು, ಸಂತೋಷ ಕೊಡಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್ ಯಾವತ್ತೂ ಖುಷಿ ಇರ್ಬೇಕು.
ದುಡ್ಡೇ ಮುಖ್ಯ ಅಲ್ಲ, ನಿಮ್ಗೆ ಆ ವೃತ್ತಿಲಿ ನಿಮಗೆ ಏಳಿಗೆ ಇರಬೇಕು, ಖುಷಿಯಾಗಿರ್ಬೇಕು, ಮತ್ತು ನೀವು ಸಫಿಷಿಯೆಂಟಾಗಿ ಜೀವನ ಮಾಡೋಂಗೆ ಇರಬೇಕು ಅದರಲ್ಲಿ.
ಹೌದು sir, thank you so much. ತುಂಬಾ ವಿಚಾರಗಳನ್ನ ನಮ್ ಜೊತೆ ಇವತ್ತು ಶೇರ್ ಮಾಡಿದ್ರಿ. ಎಲ್ಲರೂ ಕೂಡ ಚಿತ್ರಮಂದಿರಗಳಿಗೆ ಹೋಗಿ ಫಿಲ್ಮ್ ಅಂತೂ ಖಂಡಿತ ನೋಡೇ ನೋಡ್ತಾರೆ, ಯಾಕೆಂದ್ರೆ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅಂತ ಹೇಳ್ತೀವಿ.
ಇನ್ನೊಂದು ವಿಷಯ ಇದೆ, ಇವತ್ತು ಬೇರೆ ಲ್ಯಾಂಗ್ವೇಜ್ ಮೂವೀಸ್ಗಳೆಲ್ಲ ರಿಲೀಸ್ ಆಗ್ತಾ ಇರೋದ್ರಿಂದ ಕನ್ನಡ ಮೂವೀಸ್ಗಳಿಗೆ ಥಿಯೇಟ್ರ್ ಸಿಗ್ತಾ ಇಲ್ಲ.
ಹೌದು.
ಆದಷ್ಟು ಕನ್ನಡ ಚಿತ್ರನ ಬೆಳೆಸಿ, ಕನ್ನಡ ಮೂವಿನ ನೋಡಿ.
ಹ್ಮ್ ಹ್ಮ್
ಯಾಕೆಂದರೆ ಇದೇ ರೀತಿ ಏನಾರ ಬೇರೆ ಲ್ಯಾಂಗ್ವೇಜ್ ಮೂವೀಸ್ಗಳು ಏನಾರು ಇದೇ ರೀತಿ ತುಂಬ ಜಾಸ್ತಿ ಆಗ್ತಾಯಿದ್ರೆ ಒಂದಲ್ಲ ಒಂದಿನ ಕನ್ನಡ ಮೂವಿಗಳು ತುಂಬ ಕಮ್ಮಿ ಆಗ್ಬಿಡ್ತವೆ, ನೋಡಲಿಕ್ಕೂ ಸಿಗೋದಿಲ್ಲ.
ಹ್ಮ್ ಹ್ಮ್
ನಾವು ನಮ್ಮ ಭಾಷೆಗೆ ಮೊದಲು ಮಾನ್ಯತೆ ಕೊಡಬೇಕು. ನಮ್ಮ ಫಿಲಮ್ ನೋಡಿ, ಚೆನ್ನಾಗಿದ್ರೆ ನೋಡಿ, ತುಂಬ ಚೆನ್ನಾಗಿಲ್ಲ ಅಂದ ತಕ್ಷಣ ನೋಡಿ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಚೆನ್ನಾಗಿರುತ್ತೆ, ಯಾರೂ ಇವತ್ತೇನು ಆ ಥರ ಏನು ಮಾಡಲ್ಲ. ನಿಮ್ಗೆ ಗೊತ್ತಿಲ್ಲ, ಶೂಟಿಂಗ್ ಮೂವಿ ತೆಗೆಯೋದು ಅಷ್ಟು ಈಸಿ ಕೆಲಸ ಅಲ್ಲ. 62 ದಿನ ಶೂಟಿಂಗ್ ಮಾಡ್ತೀವಿ, ನೂರಾರು ದಿನ ಎಡಿಟಿಂಗ್ ಡಬ್ಬಿಂಗ್ ನಡೆಯುತ್ತೆ.
ಹ್ಮ್
ನೀವು ಕನ್ನಡ ಚಿತ್ರನ ನೋಡಿ ಬೆಳೆಸಿ, ಆಮೇಲೆ ಬೇಕಾ ಪರಭಾಷೆ ಚಿತ್ರ ನೋಡಿ.
ಹ್ಮ್
ಇಲ್ಲಾಂದರೆ ಕನ್ನಡ ಚಿತ್ರ ತುಂಬ ಕಮ್ಮಿ ಆಗ್ಬಿಡುತ್ತೆ, ಆಮೇಲೆ ನಿಮ್ಮನ್ನ ಹುಡುಕರು ಸಿಗಲ್ಲ ಆಮೇಲೆ.
ಓಕೆ ಸರ್, ನಿಮ್ ಸಿನಿಮಾಗೂ ನಾವು ಆಲ್ the best ಹೇಳ್ತಾ thank you so much ಇಷ್ಟೊತ್ತು ನಮ್ ಜೊತೆಗೆ ಮಾತನಾಡಿದ್ದಕ್ಕೆ.
Thank you ನೀವು, thank you, thank you, thank you.
ನೋಡಿದ್ರಲ್ಲ ವೀಕ್ಷಕರೇ, Just Pass cinema ಯಾವ ರೀತಿ ಇದೆ, ಎಲ್ಲೆಲ್ಲಿ ಶೂಟಿಂಗ್ ಆಯ್ತು, ಕಂಪ್ಲೀಟ್ ಡೀಟೇಲ್ಸ್ ನ ನಿರ್ಮಾಪಕರು ಮತ್ತೆ ಅವರ ಸ್ನೇಹಿತರು ನಮಗ್ ನೀಡಿದ್ದಾರೆ. ಎಲ್ಲರೂ ಕೂಡ ಅದರಲ್ಲೂ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತೀನಿ.